ಏನಪ್ಪಾ ಮಗನ, ಏನು ಪಾತ್ರಗೀತಿ ಅಂತ ಅಂಗಿ ಹಾಕೊಂಡ್ ಕೇಶ್ ಏನು ಹೊಂಟಲ್ಲ ಹೊರಗ? ದುಡಿದು ದುಃಖ ಬಡಿದು ಏನು ಕಬರ್ ಐತಿ ಇಲ್ಲ ನಿನಗ? ಆ ಹೇಳ್ಕೊಡ್ಬೇಕನು? ಅಲ್ಲ, ನಾನ ದುಡ್ದು ನಿನಗ ಹಾಕ್ಬೇಕಾ? ಎಷ್ಟು ದಿನ ಅಂತ ದುಡ್ದು ಹಾಕ್ಲಲ್ಲಿ? ಕ್ವಾಣ ಕ್ವಾಣ ಆಗಿದಿ, ತಿಳಿತದಿಲ್ಲ?
ಒಂದ್ ದಿನಾರ ಸಮಾಧಾನ ಇದ್ರು ಮರ, ಮುಂಜಾನೆ ಹೊಯ್ಕೊಳಕ್ಕೆ ಚಾಲು ಮಾಡ್ತಿಲ್ಲ.
ಹಾ,
ಎಲ್ಲರೂ ಚಲೋ ಕೆಲ್ಸಕ್ಕೆ ಹೋಗಾಗ ಬೆಕ್ಕಿನ ಗತ್ಲೆ ಅಡ್ಡೆ ಬರ್ತಿ.
ನಿಂದ್ಯಾ ಚಲೋ ಕೆಲಸ?
ಹಾ, ಏ ಬಾಳ ದುಡ್ದು ಹಾಕ್ಲತ್ತಿ ನೋಡು, ಸಿಕ್ಕಂಗೆ ಮಂದಿಗೆ ಎಲ್ಲ ಗೋನ್ ಮುರಿದ್ ಮುರಿದ್ ರೊಕ್ಕ ತರ್ತಿ.
ಏ ನಿನ್ನವನ ಮಂದಿ ಗೋಣ್ ಮುರಿದ್ರ ಏನಾತಲೆ? ನಿನ್ನ ಹೆಣಕ್ಕ ಬಡಿದ ಹೌದಲ್ಲ ಎಲ್ಲಾ ರೊಕ್ಕ.
ಏ ಅಂತ ರೊಕ್ಕ ಬೇಡ, ದುಡ್ಡು ತಿತ್ತೇವ್ ನಾವು. ನಿನ್ ಯಾವ ಆ ರೊಕ್ಕ ನಿನ್ ಹೆನಕೆ ಇಟ್ಕೋ.
ಏನ್ ದುಡಿತೀದಿ ನೋಡವ್ನವನ ಅಂಗಿ ನೋಡ, ಅಂಗಿ ಮಗ.
ಮತ್ ರೊಕ್ಕ ಕೊಟ್ಟು ತೊಗೊಂದೇವ್ ಉಟ್ಕೊಳಕ್ ಏನ್ ಹಂಗೆ ಇಡ್ಲಿ ಅದನ್ನ?
ಇಂಥದ್ ತಗೊಳ್ದು ಬಾಜಾರ್ದಾಗ ಹೋಗ, ಮಂದಿ ನಗ್ತಾರ ನೋಡಿ.
ಹಾ, ಮತ್ ಎಂತ ತಗೊಂಡ್ ನಗಲ ಹೇಳ, ಮಂದಿ ನಗಲತ್ತೆ ಮಾಡ್ಲತ್ತಿನ್ನ.
ನಾಳೆ ಯಾವ ಮಗ ಕೊಡ್ತಾನ ನಿನ್ ಕನ್ಯಾ?
ಆ ಕುಡ್ಲಿಕ್ಕೆ ಬಿಡಲ್ಲ ಕಳಿ, ಹಿಂಗೆ ಇರ್ತೀನ ಹಿಂಗೆ ಇರ್ತೀನಿ, ಏನ್ ಮಾಡೋದು ಬೇಕಾಗಿಲ್ಲ.
ಹ್ಮ್, ಅಪ್ಪಗೆ ಎದುರು ವಾದಿಸ್ತೇನು ಮಗನ?
ಮತ್ ಸುಮ್ ಕುಂಡಿರ್ಬೇಕು. ಇರ್ಲಾಳ, ಯಾಕೆ ಬೈದ್ರ ಬೈಲಕ? ಒಂದ್ ಸಾವಿರ ರೂಪಾಯಿ ಅದಾವಂತ,
ಆ
ಒಂದ್ ಸಾವಿರ ರೂಪಾಯಿ ಅದಾವಂತ.
ಹ್ಞೂ, ಗಳಿಸಿ ಕೊಟ್ಟಿದಿ, ದುಡ್ಮಿನ ಮಾಡಿ ಬರ್ತಿದಿ, ಸಾವಿರ ರೂಪಾಯಿ ಕೊಡ್ಬೇಕಾ ನಿನಗ?
ನಿನ್ನೆರೆ ಹೆಣ್ಮಗಳು ಬಡ್ಡಿ ತಂದು ಕೊಡ್ಲಿಲ್ಲ ನಿನಗೆ?
ಕೊಟ್ಟಾಳ ಬಡ್ಡಿ.
ಮತ್ತಕ ಅದ್ರಂದತ.
ಏನ್ ಅದನ್ನು ನೀನು ಹೆಣಕ ಬಡಿಲ? ಅದ ಬಡ್ಡಿ ರೊಕ್ಕದಾಗ ಮತ್ತೆ ಬ್ಯಾರೆದವ್ರಿಗೆ ಕೊಟ್ರು ಮತ್ತೆ ಬ್ಯಾರೆ ಬಡ್ಡಿ ಬರ್ತದ ಮಗನ.
ಹ್ಮ್, ಮಾಡ್ ಮಾಡು, ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ತಿಂದು ಗೊಳೆ ಮಾಡು.
ಹಾ,
ನಾಳೆ ಸತ್ಯ ಅಂದ್ರ ಹಲಿಗಿ ಬದನಾದವ್ರನ್ನ ಹಚ್ಚಿ ಎಲ್ಲ ಅಳಗಾಲ ಹಚ್ಚಿ ಬಿಡ್ತನ.
ಆತಾಳ.
ಹಾ,
ಸತ್ಯಂದ ಯಾವ ಮಗ ಕಣ್ಣು ತೆಗೆದು ನೋಡ್ತಾನ? ನಾವು ಸಣ್ಣವ್ರು ಇದ್ದಾಗ ನಮ್ಮ ಅಪ್ಪಗಳಿಗೆ ಸರದು ಕುಂದ್ರ ಅಂತಿದ್ದಿಲ್ಲ ನಾವು. ಈ ನನ್ನ ಮಕ್ಕಳು ಈಗಿನು ಅಯ್ಯೋ ಅಯ್ಯೋ ಮಕ್ಕಳ್ರು ಎತ್ತಿ ಕಲ್ಲು ಹಾಕಿ ಸಾಯಿಬಡಿ ಮಕ್ಕಳು ಅದಾರ. ಯಾವಾಗ ಸತ್ತಾನಂತನ ಕಾಯ್ತಿರ್ತಾರ ನೋಡಿ. ಇವನವನ ಅಕ್ಕಿ ಬಡ್ಡಿ ಕೊಟ್ಟದ ಈ ಮಗ ಯಾವಾಗ ನೋಡ್ಯಾನ, ಅದಕ್ಕ ಸಾವಿರ ರೂಪಾಯಿ ಕೇಳ್ತಾನ ಇವ. ಹಿಂಗ ಬಿಟ್ರಿ ಇವನು ಅವನು ಇವ ನನಗ ಭಜನ ಹಚ್ಚುತ್ತಾನ. ಇವನ್ ಏನಾರ ಮಾಡಿ ಒಂದ್ ಮೆಟ್ಟಿಗೆ ಹಚ್ಬೇಕನ, ಇಲ್ಲ ಅಂದ್ರೆ ನಡೆಯಂಗಿಲ್ಲ. ಕಾಲಮಾನ ಸೂಕ್ಷ್ಮ ಅದಾವ ಈಗ. ಎಂತ ಮಕ್ಕಳು ಉಟ್ಕೊಂಡು ಅಪ್ಪ ಯಪ್ಪ.
ಯಾವಕಿಲ್ಲ ಆಕಿ ಗಂಡಸರಿಗೆ ಅಂದ್ರೆ ನೋಡ್ಯಾಳ ಇಲ್ಲ, ಹಿಂಗ ಪಿಕ್ಕಿ ಪಿಕ್ಕಿ ನೋಡ್ಕೋತ ನಿಂತಾಳ. ಯಾಕ ತಿಂಡಿ ನಿಂದು ಗಂಡಿಲ್ಲ ಗಂಡಸರಿಗೆ ಅಂದ್ರೆ ಯಾಕೆ ಕಲ್ಕಿಸಿಲತ್ತಿ ನೋಡಿ. ಏನೇನ ಯಾಕಡೆ ನೋಡ್ಕೋತ ನಿಂತಾಳ ನೋಡು ಮತ್ತ ದುರ್ಗವನ ಅಂತ. ಜರ ನಾವು ಏನ್ರಿ ನೋಡಿ ನಕ್ಕೇವಂದ್ರ ಬಾಯಾಗ ಚಪ್ಪಲ್ ಇಟ್ಟು ನೀ ಹಲ್ಲು ತೆಗಿತೀನಿ ಅಂತ ಮಾತಾಡ್ತೀರಿ. ನಿನಗೆ ಹೇಳ, ನನ್ನ ಮ್ಯಾಗ ಮನಸ್ಸಾಗಿತ್ತಂದ್ರ direct I love I love you ಅಂತ ಹೇಳ.
ಹಿಂಗ್ಯಾಕ ನಕ್ಕೋತ್ ನಿಂದಿರ್ತೀವ ನೀನ?
ಯಾಕ ನಿನ್ನ ತಿಂಡೇನ? ನನ್ ಪಾಡಿಗೆ ನಾ ಅರ್ಬಿ ತೊಳ್ಕೊಂಡ್ ನನ್ಗ ಏನ ತಿಳಿದ್ ನಾನ್ ಆಗತ್ತೀನಿ, ನಿಂದೇನ ನಡ್ಬರ್ಕ ಬಂದಾನ ಇಲ್ಲಿ ಜೋಕುಮಾರ್, ಹಳೆ ಜೋಕುಮಾರ್. ಏನ್ ಬಾರಿ ಸುಂದ್ರ ನೀನ್ ನೋಡಾಕ ಬಂದಾನ ಇಲ್ಲಿ ಓಡಿ, ನನ್ ಯಾಕ್ ನೋಡ್ತೆ ಅಂತೇಳಿ.
ಹಾ, ಎಲ್ಲಾರು ಹೇಳೋ ಡೈಲಾಗ್ ಇದೆ. ಮೊದಲ ಮೊದಲು ಮಾಡೋ ಕಾರ್ಬಾರ್ ಮಾಡ್ತೀರಿ, ಹಿಂದಾಗಡೆ ಅದನ್ನ ತಿಳಿತು ಇದನ್ನ ತಿಳಿದ್ ನಕ್ಕೇವಿ. ನಿಮ್ಮಂತವ್ರೇ ಹಿಂಗ ಹಿಂಗ ನೋಡೋದು ನಗೋದು ಮೂಗು ಮುರಿಯೋದು ಮಾಡಿ ನಮ್ಮಂತ ಹುಡುಗರೆಲ್ಲ ಬರ್ಬಾದ್ ಮಾಡಿ ಹೋಗಿದಿರಿ ನೀವು. ಹೊಯ್ಕೊಳತಾರ ನಿಮ್ಮ ಹೆಸರ್ಲೆ. ಮನಸ್ಸು ಬತ್ತು ಅಂದ್ರೆ ಸೀದಾ ಹೋಗಿ I love you ಅಂತ ಹೇಳ್ಬಿಡ್ಬೇಕ. ನೀ ನಗೋದು, ನೀ ಎಲ್ರ ನಕ್ರ ಇದು ಮಾಡಿದ್ರ ನಾ ಬೀಳ್ತನ ತಿಳ್ಕೊಂಡೆ ಎನ್ನಿ. ನೀ ನಗೋದಕ್ ನಾ ಬಿದ್ದು ಮತ್ತೊಬ್ರ ಗಾಡಿ ಇಸ್ಕೊಂಡು ಅದಕ್ಕೆ ಐದ್ನೂರು ಎಣ್ಣೆ ಹಾಕೊಂಡು ನೀನು ತೊಗೊಂಡ್ ತಿರುಗಾಡಿ ಹಾಳಾಗೋ ಕಾಲ್ ಹೋಗೈತೆ ಹೇಳೀಗ. ಏನಿದ್ರು ಡೈರೆಕ್ಟ್ ನಾ ಬೇಕಾ ನಿನಗ I love you ತಿಳಿದು ಸುಮ್ ಮನಿಗೆ ಬರೋದು. ಅದನ್ನ ಬಿಟ್ಟು ನಾ ನಕ್ಕೋತ್ ನಿತ್ನೆ ಇದು ಮಾ ಹಾಳು ಮಾಡೋದು ಬಿಡ್ರಿ ನೀ.
ಏ ಯಾಕ ನಿಂದು ಬಾಳ ಆತ್ ನೋಡ್ ಮತ್ತ ಕರಿ ಅಂದೆ ನಮ್ಮ ಅಪ್ಪನ.
ಹಾ, ನೀ ಅದನ್ನೇ ಮಾಡ್ತೇನೆ ಅನ್ನೋದು ನನಗೆ ಗೊತ್ತಿತ್ತ. ಅಪ್ಪಕ್ ಕರೆಯೋದು, ಇಲ್ಲಾಂದ್ರ ನಿಮ್ಮ ಅಣ್ಣಗಳಿಗೆ ಹೇಳೋದು, ಒಂದ್ ನಾಲ್ಕು ಮಂದಿನ ತಂದು ಒಲ್ಸೋದು ಮಾಡ್ಬೇಡ್ರ ಅದು ನೀನು. ನಾವು ಹಾಳ.
ಮತ್ತ ನೀ ಯಾಕ ನನ್ ನೋಡ್ಕೊಂತ ಹೋಕಿ, ನೆಲ ನೋಡ್ಕೊಂತ ಹೋಗ್ಬೇಕ?
ಏ ನಿನ್ಯಾರು ನೋಡ್ಯಾರ? ನೀ ನಗನ ನೋಡಿನ?
ಏ ನಿನ್ ನೋಡ್ನಕ್ಕೆ ನಾನ ನನ್ನಟ ನಾ ತಿಳಿದ್ ನಗಾಗತ್ತೀನಿ, ನೀ ಒಳ್ಳೆ ಸುಂದ್ರಲ್ಲ ಬಂದಲ್ಲ ನನ್ನ ನೋಡ್ನಕ್ಕಿ ಏನಂತ ಹೇಳಿ.
ಮತ್ತೆ ಯಾರಿಗೆ ನೋಡ್ನಕ್ಕಿ? ತಲಿ ಕೆಟ್ಟದ ನಿಂದ, ಹುಚ್ಚಿಡ್ದದ ನಿನಗ.
ಮತ್ ನಿನಗೇನ್ರ ಹುಚ್ಚಿಡ್ದದನ? ಸುಮ್ ಸುಮ್ನೆ ಜಗಳ ತೆಗಿಯತ್ತಲ್ಲ ಮಧ್ಯಾಹ್ನ ಬಿಸಲಾಗ.
ಏ ಹೋಗ, ನಿಮ್ಮ ಅಪ್ಪನ ಕರ್ಕೊಂಬ ಹೋಗ.
ಹೇಗೆ ನಡೆ ಹೋಕಿನ ಹೋಗ. ನಿಂದ್ರ ನಿಂದ ಬಾಳ ಆಗೈತಿ, ನಮ್ಮ ಅಪ್ಪನ್ನ ಕರಿತೀನಿ ಕರಿತೀನಿ ಸುಮ್ ಕುಂದ್ರ ನೋಡಾಕಂತ.
ಏ ಕರಿ, ಹೋಗ್ ಕರಿ. ನಿನ್ನ ತಿಂಡಿದ್ರ ಕರಿ,
ನಿಂದು ತಿಂಡಿ ಏಟೈತಿ ನೋಡೇ ಬಿಡ್ತೀನಿ ನಾ, ಇಲ್ಲೇ ನಿಂದ್ರಿ ನಾನು ಕರಿತೀನಿ ಇವತ್.
ನಿಂದಿರ್ತೇನೆ, ಕರಿ ಕರಿ.
ಯಪ್ಪಾ, ಏ ಯಪ್ಪಾ ಬಾರ ಇಲ್ಲಿ.
ಒಂದ್ ನಾಲ್ಕು ಅರಿಬಿ ತರ್ತಾವ, ಅರಿಬಿ ತೊಳೆ ನೆವ ಮಾಡ್ತಾವ.
ಏ ನೀ ಏನ್ರ ತೊಳೆದ್ ಕೊಡ್ತೇನೆ ನಮ್ಮ ಮನ್ಯಾನ ಬಟ್ಟಿ? ನಮ್ ಮನ್ಯಾನ ನಾ ತೊಳೆದಾರ ತೊಳೆದ್ಮೇಲೆ ಹಂಗಾರ ಹಿಂಡ್ಕೊಂಡ್ ಹೋಕಿ, ನಿನಗೇನ್ ತ್ರಾಸ ಆಗತ್ತೆ?
ಏ ನೀ ಹೆಂಗ್ರೆ ಒಯ್ಯ, ಹಾದಿ ಮೇಲೆ ಹೋಗೋ ಹುಡುಗರು ನೋಡಿ ನಗಬೇಡ ನೀ.
ಅದ ನನ್ ಇಷ್ಟ ನೋಡ, ನಾನ್ ನಗ್ತೀನಿ ಬಿಡ್ತೀನಿ, ನೀ ಯಾಕ ನನ್ ನೋಡ್ಕೊಂತ ಹೋಗ್ಬೇಕು?
ಅಂದ್ರ ಹಿಂಗ ಹಿಂಗ ಮಾಡಿ ಏಸ್ ಮನಿ ಅಳಗಾಲ ಹಚ್ಚಿನಿ.
ಕಣ್ಣಿಗೆ ಒಂದ್ ಅರ್ಬಿ ಕಟ್ಕೊಂಡ್ ಅಡ್ಡಾಡ. ಯಾ ಏಸ್ ಮನಿ ಅಳಗಾಲ್ ಹಚ್ಚಲಿ?
ಮತ್ತ ಏನ್ ಗಂಡಸರ್ ಅಂದ್ರೆ ಏನ್ ನಮಗೇನ್ ಕಿಮ್ಮತ್ತಿಲ್ಲ ತಿಳ್ದಿ ಈಗೆಲ್ಲ.
ಇಲ್ಲ ನಿಂದು ತಿಂಡಿನ ಬಾಳಾಗೈತ್ ತಡಿ ಒಂದಿಟ್ಟ. ಮತ್ತೆ ನಮಗೇನ್ ಕಿಮ್ಮತ್ತಿಲ್ಲ ಅಂತ ತಿಳ್ಕೊಂಡೇನ? ಇಡೀ ಸರ್ಕಾರನ ನಮ್ ಕಡೆ ಐತಿ, ಏನೈತ ನಿಮ್ದ?
ಏ ಸರ್ಕಾರಕ್ಕ ಲವ್ ಮಾಡಿ ನಮ್ಮಂತ ಹುಡುಗರ್ನ ಮಾಡ್ಬೇಡ ನೀ.
ಸುಮ್ ಕುಂದ್ರ ಅಟ ಈಗ. ನೀನ್ ಯಾವ ಮಾಡ್ತಂದನ ನೀವೇ ಬಂದಿಯಲ್ಲ ನನಗ.
ಹಾ, ಬಂದಾಳಿಲ್ಲ ಸರ್ಕಾರ ಐತಿದೈತ.
ಸುಮ್ ನಿಂದ್ರ. ಏ ಅಪ್ಪ ಬಾರ ದೌಡ
ಕರಿ ಕರಿ ಬರ್ಲಿ ಹೇಳ.
ಬರ್ಲಿ ಹೇಳ, ಮಾಡಿಸ್ತೀನಿ ನೋಡಕಂತ ನಿಂದು.
ಏನ್ ಏನ್ ನಮಗೇನ್ ಕಿಮ್ಮತ್ತಿಲ್ಲ ಏನ? ಮೊದಲ ನಾವು ನೋಡಿ ನಕ್ಕು ಹುಡುಗಿಯರ್ ನೋಡ್ಕೋತಿದೀವಿ, ಅದು ಹೋಗೈತಿ ಈಗ, ಹೋಗೈತಿ ಈಗ. ಡೈರೆಕ್ಟ್ ನೋಡಿ ಏನಿದ್ರು ನೀ ನನಗೆ ಬೇಕಾಯ್ತಂದ್ರ ನಾ I love ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡವ್ ನೋಡು. ತಿಂಡಿದ್ರೆ ಬರೋದು, ಇಲ್ಲಾಂದ್ರೆ ಒಟ್ಟ ನಗೋದಿಲ್ಲ ನೋಡು. ಬಾಯನ್ ಹಲ್ಲ ತೆಗಿತೀನಿ ನಿಮ್ ನಕ್ಕಿ ಅಂದ್ರ.
ನೀ ಯಾಕೆ ಹಲ್ ತೆಗಿತ್ಯೋ? ನಿನ್ನ ಬಾಯನ್ ಹಲ ಕೆಡುತ್ತೀನಿ ನಾ ಮತ್ತ.
ಏ ಕರೆ, ನಿಮ್ಮ ಅಪ್ಪನ ಕರೀನಿ.
ಕರಿತೀನಿ ಸುಮ್ ಕುಂದ್ರ. ಏ ಅಪ್ಪ ಬಾರ ದೌಡ.
ಯಾಕೋ ಯವ್ವ, ಯಾಕೆ ಚೀರಾಕತ್ತಾಳಿಕಿ? ಇವನು ಇವನ್ ಜೋಡಿ ಯಾಕೆ ಜಗಳ ತೆಗ್ದಾಳ ಓ ಮರ ಈಕಿ? ನೋಡ್ತೀನಿ ನಮ್.
ತಡಿ, ತಿಂಡಿ ಗಿಂಡಿ ಬಾಳ ಮಾತಾಡತ್ತಿಲ್ಲ, ಅಲ್ಲಿ ಬಂದ ನಮ್ಮಪ್ಪ ಐತ್ ನಿನ್ ತಿಂಡಿನ ಬಿಡಿಸ್ತೀನಿ.
ಏ ಮಗ
ಏಯ್ ಯಾಕ ಯಾಕೆ ಕರೆಯಾಗತ್ತಿ, ಯಾಕೆ ಚಿರಾತಿ?
ನಡಕ ನಿಂದ್ರ. ನೋಡಪ್ಪ, ನನ್ ಪಾಡಿನ ಬಟ್ಟಿ ಹಾಕೋತ್ ನಿಂತೀನಿ, ನನಗ ಬಂದ್ ಹೆಂಗ್ ಬೇಕ್ ಹಂಗ ಬಾಯ್ ಮಾಡಿ ಮಾತಾಡ್ತಾನ.
ಯಾಕೋ ಮಗನ ಮಕ್ಕಳಿಗೆ ಕಡಿತದನ?
ಹಾ ಕಡಿಲತ್ತದ ತುರಿಸ್ಬೇಕತ್ ಏನ ಬಂದ.
ಏಯ್ ನೆಟ್ಟ ಮಾತಾಡ ನಮ್ಮ ಅಪ್ಪನ್ ಜೋಡಿ.
ಏ ನಾವನ್ ಕೂಡ ಮಾತಾಡ್ತೀನಿ ಸುಮ್ಕುಂದ್ರ.
ಏ ನಾನೇನ ಹೆಣ್ಮಕ್ಳು ಅದಾರ ಖಬರಿಲ್ಲ, ಹೆಂಗ್ ಮಾತಾಡ್ತಿರ್ಲ ಅಪ್ಪ, ನಿನಗೂ ತಿಳಿಯಂಗಿಲ್ಲನ?
ಹೋಲಿ ಬಿಡವ, ಅಂತ ಜೋಡಿ ಯಾಕೆ ಜಗಳ ತಕ್ಕೋತ್ ನಿಂದಿರ್ತೀನಿ? ನಿನಗ್ ಹೇಳಿನಲ್ಲ ಸುಮ್ ಕೂಡಂತ.
ಅವ್ ನೋಡಿ ನೋಡ ನೀನ್ ಹೆಂಗ್ ಬೇಕ್ ಹಂಗ ಅಂತಾನ.
ಏ ಯಾಕಪ್ಪ ನಿಂದೇನ್ ತಿಂಡೇನೀಗ?
ಏ ನನ್ ತಿಂಡಿ ಏನ್ ಕೇಳ್ತೀವ ಮರ, ಇಲ್ಲಿ ದೋಬಿಗೆ ಮ್ಯಾಗ ನಿನ್ ಮಗಳ ತಿಂಡಿ ಹಬ್ಸಾಳ, ಮೊದಲು ಬುದ್ಧಿ ಕಲ್ಸಕ್ಕಿಗೆ.
ಹಾ ಮತ್ತೇನಿಂದು? ನಾ ಎಲ್ಲಾ ಕಳಸೆ ಹೊರಗ್ ಬಿಟ್ಟಿನಕಿನ್ನ.
ಆ ಹೊರಗೆ ಬಿಟ್ಟಿ ಇಲ್ಲಿ ನಮ್ ನೋಡಿ ಹಲ್ಲು ಕಿಸ್ಕೋತ ನಮ್ನು ಹಾಳು ಮಾಡೋದಲ್ಲ.
ಯಾಕವ ತಂಗಿ ಯಾಕೆ ಮಾಡ್ಲಕತ್ತೀನಿ?
ಏ ಅಪ್ಪ ನನ್ನಡ್ರಿ ನಾನ್ ಹಾಕೋದ್ ನಿಂತ್ರಿ, ಇದೊಂದ್ ಆಪೀಸ್ ಎಲ್ಲಿದ್ ಬಂತಾನ ಬಂದ್ ನನ್ಯಾಗ ನನ್ ನೋಡ್ ನಕ್ಕಿ ಅಂತ ಬಂದಾನ.
ಒಬ್ರ ಹೆಂಗ ನಗ್ತಿರ್ಬೇಕು?
ಅವ್ರ ನೋಡಿ ಏನಾರ ಗುಬ್ಬಿ ಗಿಬ್ಬಿ ನೋಡಿ ನಗತಿರ್ತಾರ ಹೆಣ್ಮಕ್ಳು.
ಆ ಗುಬ್ಬಿ ನೋಡಿ ನಕ್ಕಿಲಕ್ಕಿ.
ಹಾ ಹೌದಪ್ಪ, ನೀನೇ ಚದರ್ ಕಾಮಣ್ಣ.
ಆ
ಯವ್ವ ನಡಿ, ಇದ್ರ ಕೂಡ ಏನ್ ಮಾತ?
ಏ ನೀ ಸುಮ್ನಿರಪ್ಪ, ಊರಾಗ ಇವ್ರಿಬ್ರದ್ ಅಪ್ಪ ಮಗಂದ್ ಬಾಳ ಆಗೇತಿ ನಡಿ. ಇವ್ರ ಏ ಸೀದಾ ನಿಮ್ ಮನಿಗ ಬರ್ತೀನಿ ಈಗ.
ಏನ್ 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 ಮಾಡಾಕಿದಿ? ನಿನ್ನ ತಿಂಡಿದ್ರ ಬಾ ನಮ್ಮ ಮನಿಗೆ.
ನಿಂದು ತಿಂಡಿ ಏಟೈತ್ ನಾನು ನೋಡ್ತೀನಿ ನಡಿ.
ಏ ಬಾರ ಬಾ
ಹಂಗಾರ ನಿಮ್ ಮನೆಗೆ ಬರ್ತೀನಿ ನಡಿ. ಏ ಅಪ್ಪ ನಡಿ, ಅವ್ರ ಮನೆಗೆ ಹೋಗಮ್ಮ.
ಬಾ ಯವ್ವ ಬಾ,
ಬಾ, ಏ ನಿಮ್ಮ ಅಪ್ಪನ ಕರ್ಕೊಂಡೆ ಬಾ ನೀ.
ಅವ್ರ ಅಪ್ಪನ ಕಡೆನ ಹೋಗೋಣ ಬಾ.
ಬರ್ತೀನಿ ನಡಿ ನೀ. ಏ ಅಪ್ಪ ನಡಿ, ಇವೆರಡ್ ಅರ್ಬಿ ಅದಾವ ಹಿಂಡ್ಕೊಂಡ್ ಬರ್ತನಂತ, ಹೋಗ್ ನೀ ಮುಂದ್ ಬರ್ತನ್.
ಹೋಲ್ ಬಿಡುವ ತಂಗಿ, ಏನ್ ಕದ್ದೆ ಹಚ್ಕೊಂಡ್ ಕೊಡ್ತಿ?
ಏ ಸುಮ್ಕುಂದ್ರಪ್ಪ, ಅವ್ರದ್ ಅಪ್ಪ ಮಗಂದ್ ಬಾಳ ಆಗೈತಿ, ಬಾ ನೀ, ನಾ ಹೇಳ್ತೀನಿ ನಾ ಹೇಳ್. ಓ ಏರ ಮನುಷ್ಯ ಎಲ್ಲಿ ಹೊಂಟಿ ಕಡೆ?
ಹೇ ಬಿಡವ, ಏನವ್ವ ದಾರ್ಯಾಗ ನಿಂದಿರ್ಸಿ ಎಲ್ಲಿ ಹೊಂಟಿ ಅಂದ್ರ ಯಾರ್ ಮಂದಿ ಏನ್ ಅಂದಾರು?
ಹಾ ಏ
ನನಗ ನಿನಗ ಹೋಲಿಸಿದ್ರೆ ನಿಂತು ಹೊಯ್ಕೊಳ್ದೈತೆ.
ಏ ಮುದೋಡೆ, ನಾ ಹೇಳಿದ್ದ ಒಂದ ನೀ ತಿಳ್ಕೊಳ್ಳೋದ ನೋಡಪ್ಪ. ಅಪ್ಪ ಮಗ ನೂರುಣಿಗೆ ಹಿಂಗ ನೋಡು ಊರಾಗ ಯಾ ಹೆಣ್ಮಕ್ಳು ಮಾತಾಡಂಗಿಲ್ಲ ಇವಕ್ಕ.
ಏ
ಎಲ್ಲದ ನಿನ್ ಮಗ?
ಯಾಕ ಅವಂದೇನೈತಿ ನಿನ್ನ ಹತ್ರ ಕೆಲಸ?
ಏನ್ ಅವಂದೇನೈತಿ, ಬಾರಿ ಹಾರಾಡ್ ಹೋಗ್ಯ ನನ್ ಮುಂದ.
ಏ ಎಂತ ಮಗನಿಗೆ ಬೆಳೆಸ್ಯೋ ಮಾರಾಯ, ತಿಂಡಿ ಇತ್ತೇವ್ರ ಮಾತಾಡ್ತಾನ ನನ್ ಮಗಳಿಗೆ.
ಯಾಕ ಯಾರು?
ಹಾ ನಿನ್ ಮಗ ಏನ್ ಕಲ್ಸಿ, ಚಂದ ಕಲ್ಸ್ಯಾ
ಅಲೇ ಅವನವನು. ಏ ಏನ್ ಮಾತಾಡ್ತೀವೋ ನನ್ನ ಮಗನ ಬಗ್ಗೆ? ಹಸಿ ತಪ್ಪಲ ಮೇಲೆ ಕಾಲು ಇಡ್ಲಾರ್ದ ಮಗ ಅವ. ಗಂಡಸು ಜೋಡಿ ಒಟ್ಟ ಮಾತಾಡಂಗಿಲ್ಲ.
ಅದಕ್ಕ ಅಪ್ಪ ಮಗನಿಗೆ ಬರೀ ಹೆಂಗ್ಸರ ಬೇಕನ ಅಪ್ಪ ಮಗನಿಗೆ ಇಬ್ರಿಗೂ.
ವಾ
ಹೆಂಗ್ಸರ ಅವ್ರ ಕಂಡಿರಿಲ್ಲ ಮನೆ ಹೆಂಗ್ಸರ ಅದಾರಿಲ್ಲ ಅಂತೀನಿ ನಾನು.
ಏ ಏನಾತವ ಇಷ್ಟ ಕಾರ್ಯಾಡಕತ್ತಿದಿ?
ಮತ್ತೆ ನಿಗ್ರಿ ನಿಗ್ರಿ ಮಾತಾಡ್ ಹೋಗ್ಯ ನಿನ್ ಮಗ ನನ್ ಮುಂದ?
ಎಲ್ಲಿ ನಿಗರೇನವ ನನ್ನ ಮಗ ನಿನ್ ಮುಂದ?
ಬಾಳ್ ನಿಗ್ರೇಡ್ ಹೋಗ್ಯಾನ ಅದ ನನ್ ಕರಿ ಇಲ್ಲಿ ಹೇಳ್ತೀನಿ ನಾನ್ ನಿನ್ ಮಗನಿಗೆ.
ಅವ ನನ್ನ ಮಗ ಹಂಗೆಲ್ಲ ನಿಗರಾಡಂಗಿಲ್ಲ. ನೀನ ಏನಾರ ಕಿತಾಪತಿ ಮಾಡಿರ್ಬೇಕು, ನಿಗರಾಡಿರ್ಬೇಕವ.
ಹೌದಪ್ಪ, ಹೆತ್ತವ್ರಿಗೆ ಹೆಗ್ಣನ ಮುದ್ದಂತ ಹಂಗ ನೋಡ್ ನೀನ್.
ಹೌದವ.
ಹ್ಮ್ ಯಪ್ಪ ಸುಮ್ನೆ ಇಲ್ಲದಲ್ಲ ಮಾತಾಡ, ನಿನ್ ಮಗ ಅದ ನನ್ ಕರಿಯ ಕಡೆ.
ಮತ್ತೆ ಎಲ್ಲಿ ಎಲ್ಲಿ ಜಗಳ ಆಡಿರಿ?
ಯಾಕ್ ತಂದಿ ಮಗ ಜೀವ ತಿಂತೀರಿ ನಮ್ಮದು? ಅಲ್ಲಿ ಅರ್ಬಿ ತೊಳ್ಯಾತಿದ್ನಲ್ಲ ಅಲ್ಲಿ,
ಓ ಹಿಂಗೈತೆ, ನೀ ನೀರು ಸಿಡ್ಸಿರ್ಬೇಕು, ಅವ ಬಂದಿರ್ಬೇಕ ಆಳ.
ಅಂದ್ರ ನನ್ ಮಗಳದೇ ತಪ್ಪೈತೇನ?
ಹೌದು, ದಾರ್ಯಾಗ ಹೋಗೋರಿಗೆ ನೀರು ಸಿಡಿತಂದ್ರ ಅವ್ರು ಮಾತಾಡೋರ. ಹ್ಮ್ ಹೇಳ್ಬೇಕಪ್ಪ ಅರ್ವಿ ಹೋಗ್ಯೋರಿಗೆ ಚಂದಾಗಿ. ಹಿಂಗ ಎತ್ತೆತ್ತಿ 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 ಒಗಿತಾವು, ಹಿಂದಲವ್ರಿಗೆ ಮಗ್ಗಲ್ದವ್ರಿಗೆ ನೀರು ಸಿಡಿತಾವು.
ನೋಡ್ಬೇಕು.
ಅವ್ರ ಏನಾರ ಕೆಣಕಿರ್ಬೇಕು. ಆಟಕ ಬಂದಾಳಿಲ್ಲ ನಿನ್ನ ಮಗಂದ ನಿನ್ನ ಮಗಂದ ಅಂತ ಹೇಳಿ
ನೀ ನೀರ್ ಸಿಡ್ಸೇನ್ವಾ ಮಗಳ?
ಅದಕ್ಕೆ ಯಾಕೆ ನೀರ್ ಸಿಡ್ಸಕ್ ಒಲೆಯಪ್ಪ? ನಂದ್ ನೀರ್ ನಾನ ಸಿಡಿಸ್ಕೊಂಡ್ ನಿಂತೀನಿ. ನಿನ್ ಮಗ ಅದಾನಿಲ್ ಮನ್ಯಾಗ?
ಅದಾನಲ್ಲ.
ನಡಿ ಮನೆಗೆ, ಯಾರ್ ತಪ್ಪೈತ್ ಕೇಳಾಕಂತಿ.
ಏ ಇದು ಈಕಿ ಬಿರುಸಿಗೆ ಬಂದಾಳಪ್ಪ. ಬಾ ಬಾ ಕೇಳ್ತೀನಿ ಆ ಮಗನ್.
ಬಾ. ಏ ಎಲ್ಲದಿಲ್ಲ ಕಿತಿಬಿ ನನ್ನ ಮಗನ?
ನಡಿಯಪ್ಪ
ಆ
ನಡಿ, ಪಟ್ ಪಟ್ನ ನಡಿ, ಮತ್ತೆ ಎಲ್ಲಾರ ಹೋಗಿ ಮುಚ್ಕೊಂಡಾನಂತಿ ನಾವ್ ಮಗ.
ಬಾಯ್ ಬಾಯ್.
ಏನ್ ಬಾ ಹುಚ್ಚು ನನ್ನ ಮಗನ, ಏನ್ ಕಿತ್ಬಿ ಮಾಡಿ ಬಂದಿದಿ?
ಏ ನಿನಗ್ ಬುದ್ಧಿ ಐತಿಲ್ಲ ತಿನ್ನ, ಹಿಂಗ್ಯಾಕ್ ಮಾಡ್ತೀಯಪ್ಪ ನೀ?
ಯಾಕ? ಹ್ಮ್
ಒಂದು ಮಾತು ಕೇಳಿ ಈಕಿನ ಕರ್ಕೊಂಡ್ ಬಂದಿನ, ಇಟ್ ಜಲ್ದಿ ಲಗ್ನ ಆಗುದಿಲ್ಲ.
ನೋಡು.
ಅಯ್ಯೋ ಅವನ ಅಲೇ ಎಲ್ಲಿ ಲಗ್ನ ತಂದಿಯೋ ನಿನ್ನ ಅವನ? ಅಕ್ಕಿ ಎದಕ್ ಬಂದಾಳ ಗೊತ್ತದನ? ನಿನ್ನ ಚಟ್ಟ ಬೆಳಗಾಕ ಬಂದಾಳ.
ಎದಕ್ ಬಂದ ಅಕ್ಕ? ನಾ ಏನ್ ಮಾಡಿನಂತ
ಅಕ್ಕಿ ಹೋಗಿ ಹೊತ್ನ್ಯಾಗ ಏನು ಗದ್ದಲ ಮಾಡಿ ಬಂದೀನಿ?
ಕೇಳಕ್ಕಿ ಏನ್ ಮಾಡ್ಯಾಳ?
ಏ ಇಲ್ಲ ನಾನು ಏನೇನು ನೀರು ಸಿಡಿಸಿ ಇಲ್ಲ.
ಏ ಹಿಂಗ ಹುಚ್ಚಿಗೆ ಚಿಡೋತನ ಮುದುಕ, ನಾಯಾಗ ನೀರ್ ಸಿಡಿಸ್ಲಿ?
ಏ ನಮ್ಮ ಅಪ್ಪಗೆ ಏನು ಅನ್ಬೇಡ ನೀ.
ಏ ಏನ ಬಾಳ ಆತಲ್ಲ ನಿಂದು.
ಏ ಅಪ್ಪ ನಾ ಸುಮ್ ಬರಾತನ ಮನಿಗೆ, ಸುಮ್ ಅರಿವಿ ತೊಳಿಬೇಕಿಲ್ಲಿಕ್ಕಿ.
ಹ್ಮ್ ಹ್ಮ್ ಹ್ಮ್
ಆ ಟಾವೆಲ್ ಹಿಡ್ಕೋತ ನೋಡೋದು, ನಾನು ನೋಡಿ ಮೂಗ್ ಮುರಿಯೋದು, ನಗೋದು, ತುಟಿ ಕೊಡ್ಕೊಳ್ಳೋದು ಮಾಡ್ತಾಳ.
ಯಾಕ ಅವ ಏನ್ ಆಟ ಅಸಹ್ಯ ಅದ ಏನವ? ಎಷ್ಟೋ ಮಂದಿ ರವಿಚಂದ್ರ ಅಂದಾರ ಅವಾಗ, ಹಂಗ್ಯಾಕ ಮೂಗು ಮುರಿತಿದಿ?
ಅಸಹ್ಯ ಕಂಡ ಮಾಡತ್ತಿಲ್ಲ ಹೆಂಗ?
ಹ್ಮ್
ಈ ತಿಂಡಿನೇ ಬೇರೆ ಐತೆ ಹೇಳೋದು.
ನಿನ್ನವು ನಿನಗೂ ಇಪ್ಪತ್ತು ಸಲ ಹೇಳೇನ, ಮಗ ಅಂದ್ರೆ ಹೆಂಗಿರ್ಬೇಕು? ಇಂಥ ಪಾತ್ರೆಗಿತ್ತೀವಿ ಇಂಥವೆಲ್ಲ ಡಿಸೈನ್ ಡಿಸೈನ್ ಹಾಕೊಂಡು ಅಡ್ಡಾಡಬೇಡ, ಕಟಿಂಗ್ ಮಾಡಿಸ್ಕೊಂಡು ಚಂದಾಗಿರು. ನೋಡಿ ನಾವು ಇಲ್ಲೆಲ್ಲ ಬೆಳ್ಳಗಾಗ್ಯಾವು, ಕಪ್ಪು ಹಚ್ಕೊಳಕ್ಕೇನು ಕೆಟ್ಬೇನೆ?
ನಾ ಒಬ್ಬನೇ ಹಾಕೋತೀನಿ ಏನಿಂತ ಅರ್ಬಿ?
ನಿನ್ನ ವಯಸ್ಸಿನಾಗ ನೋಡಲಿ, ಇನ್ನೂ ವಯಸ್ಸಾದ್ರೂ ಯಾ ನಮೂನಿ ಮೇಲೆ ಹಾಕತ್ತೀವಿ.
ಏ ನಿನ್ ನೋಡ್ ಮುಗಡೆ, ನಾ ಇಂಥದ್ ಯಾವಾಗ ಹಾಕೋತೀನಿ ನೋಡು, ಅಂತದೇ ಹಾಕೋತಾಳ ನೋಡ ಆಕಿನೂ ಅವಾಗ.
ಹಾ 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 ಲಿಂಕ್ ಐತಲ್ಲ ಮತ್ತೆ.
ತಿಂಡಿ ಎಲ್ಲ ಐಕಿದ. ಏ ನಾ ಅಟ್ ಜಲ್ದಿ ಬೀಳು ಮಗ ಅಲ್ಲ.
ಹಾ ನಾ ಹೇಳುತ್ತಾನ ಯಾ ಹೆಣ್ಮಕ್ಳು ಕಣ್ಣು ಎತ್ತಿ ನೋಡ್ಬೇಡ, ನಾ ಇರ್ಲಾರ್ದ ಕಳುಲೇನೋ ಹೋಗ್ತಿ ಅಂತ ಕೇಳಿನ.
ಏ ನನಗೇನ್ ಕಿಮ್ಮತ್ತಿಲ್ಲ ಏನ? ಇಲ್ಲಪ್ಪ. ಏ ಯಪ್ಪ, ಈಕಿ ತುಡ್ಗಿಲೆ ನಾನು ಓಡಿಸ್ಕೊಂಡ್ ಹೋಗ್ಬೇಕಂತ ಪ್ಲಾನ್ ಮಾಡ್ಯಾಳಕಿ.
ಹಾ ಯಾಕವ್ವ ನೋಡಿ ಅನ್ನ ಕಮ್ಮನ ಪಿಗರು.
ಯಾಕ ಅಪ್ಪ ಮಗನ್ ಇಬ್ರದು ತಿಂಡೇನ ಸುಮ್ ನಿಂತೀವಿ ಅಂತೇಳಿ? ಅಪ್ಪ ಕೈ ಕಟ್ಕೊಂಡ್ ನಿಂದಿರ್ತಲ್ಲ, ಮಾತಾಡ್ ಬಾ ಒಂದಿಟ್ಟ.
ಏ ಏನ್ ಮಾತಾಡ್ತಾರ ಪಾಪ ದೇವ್ರಂತ ಮನುಷ್ಯ ಅವ್ರ, ಅಂತವ್ರ ಹೊಟ್ಟಿಲಿ ಅಂತದ್ ಹುಟ್ಟಿ ನೀನ.
ಹಾ
ಎಂತ ಹೊಟ್ಟಿ ನೀ ಅಂತ ಹುಟ್ಟಿ ಅಂತೀನಿ ನಾನು.
ಅಪ್ಪ ಹೆಂಗದ ನಂಗ ಬೆಳೆದನ್ನ
ಚಲೋ ಆದ್ರ ಅದಕ್ಕ ಊರಾಗಿ ಟೂರಿ ಹತ್ತಿರಿ ನೀವು ಉಪ್ಪಿರ್ಲಾರ್ದ.
ಊರಾಗ ಯಾರಿಗಿ ಸರ್ದ್ ಕುಂದ್ರಣಂಗಿಲ್ಲ ಅವ್ರ. ನೀ ಎಟ್ ಬಾಯಿ ಬಡ್ಕಿದಿಲ್ಲ ನೋಡಿ, ಹಿಂಗ ಆತಾಳ ನೋಡು.
ನಾ ಹಿಂಗ ನೋಡು
ಲೇ ಆಕಿ ಬಾಯಿಗೆ ಬೀಳ್ಬ್ಯಾಡಲೇ, ಸುಮ್ಮರ ನಿಂದ್ರು, ನಾ ಎಲ್ಲ ತಿಳಿಸಿ ಹೇಳಿ ಕಳಿಸ್ತೀನಿ
ಹೇಳಕ್ಕಿ ಚಂದಿಗೆ ತಿಳಿಸಿ, ಇಲ್ಲಿಕಂದ್ರ ನಾ ಒಳಗ್ ಕರ್ಕೊಂಡ್ ಹೋಗಿ ಮತ್ ಲಗಾಚ
ನೋಡವ್ವ. ಏ
ನೋಡ, ಮತ್ ನಿನ್ನ ಮಗಂದು ಬಾಳ ಆತ ಮತ್ತ.
ನೋಡ ವಿಚಾರ ಮಾಡ್ರಿ ಅಪ್ಪ ಮಕ್ಕಳು.
ಗಜ್ ಗಜ್ ಕೊಡ್ತೀನಿ ಅಂದೆ.
ಇಲ್ಲ ಸಮಾಧಾನ.
ಇಲ್ಲ ನಾ ಎಲ್ಲಿ ಮಂದ್ಯಾಗ ಹೊಡೆಯಂಗಿಲ್ಲ, ನಿನ್ ಗೊತ್ತೈತಿಲ್ಲ.
ಏ ಗೊತ್ತಿಲ್ಲ.
ನಾ ಮಂದ್ಯಾಗ ಉಳ್ಳಾಡ್ಸ್ ಹೊಡಿತೀನಿ ಗೊತ್ತೈತಿಲ್ ನಿಮಗ?
ಏ ನನ್ನ ಮಗ ಬಾಳ ಬೆರಿಕೆ ಅದಾನ, ಹೇಳು ಈಗ ನಿನ್ನ ಮಗಳಿಗೆ ಹಿಂಗಾಗ್ಯದ. ಒಂದಿನ ಅವನವನು ಸಂಧ್ಯಾಗ ಒಬ್ಬ ಹೆಣ್ಮಗಳು ಕರ್ಕೊಂಡೋಗಿ ಮೆತ್ತಗ ಕಟ್ಟದಾನವ. ಹ್ಞೂ ಹಂಗಾಗ್ಬಾರ್ದಪ್ಪ ನಿನ್ನ ಮಗಳ ಪರಿಸ್ಥಿತಿ.
ಹಾ, ಇಟ್ಟು ಬೇರೆ ಅದ ನನ್ ಮಗ.
ಏಯ್ ಬೆರಿಕೆ ಅಲ್ಲ, ಎಂತಿಂತಾವು ನೋಡಿನ.
ಹ್ಮ್ ಅವ್ವ
ಓ ಬಾಳ ಬೆರಿಕೆವ ನನ್ನ ಮಗ. ನೀ ಏನಾರ ಜೇರ್ ಕರ್ತ ಮನಿಗ್ ಬಾರಪ್ಪ ಅಂತ ಚಾ ಕುಡಿಯಕ್ ಕರ್ಕೊಂಡು ಹೋದೆ ಅಂದ್ರೆ ಮೂರ್ ತಾಸು ನಿನ್ ಮನಿ ಬಿಟ್ಟ ಹೊರಗ್ ಬರಂಗಿಲ್ಲ. ಅಲ್ಲಿ ಒಂದು ಅಡಿಪಾಯ ಯಾಕೆ ಬರ್ತಾನವ. ಅದಕ್ಕ ಹೇಳ್ತೀನಿ, ನಾ ಬಾಳ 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 ಸೂಕ್ಷ್ಮ ಇಟ್ಟಿನಿ ಹುಡುಗನ್ನ. ಹಿಂಗಂತೇಳಿ ಕಿರಿಕಿರಿ ಮಾಡ್ಬಾರ್ದು ಅಂತೇಳಿ. ನೋಡು, ಈಗ ಒಂದ್ ಕೆಲಸ ಮಾಡುನು. ನಿನ್ನ ಮಗಳು ಯಾಕೋ ಒಂದ್ ಜರ ಹುಂಬು ತಂದಾಗ ಅದಾಳ, ಈ ನನ್ನ ಮಗನು ಹುಂಬು ತಂದಾಗ ಅದಾನ. ಇಬ್ಬರಿಗೂ ಮದ್ವಿ ಮಾಡಿಬಿಡುನು, ಬೀಗ್ರಾಗೋಣಲ್ಲ ನಾನು ನೀನು.
ಆಯ್ತು ತಗೋರಿ ಹಿರಿಯರ, ನೀವ್ ಹೆಂಗ್ ಹೇಳ್ತೀರ ಹಂಗ ಮಾಡೋಣ.
ಹಂಗ ಮಾಡುದ ಅನ್ನಕ್ ಏನಾಯ್ತು? ಅವನವನ ಅದು ಅಂಟತನ ಮಾಡ್ತದಿಲ್ಲ ನಿನ್ನ ಮಗಳು.
ಹೌದು.
ನನ್ನ ಮಗನು ಅಂತವನೇ ಅದಾನ.
ಹೌದು.
ಇಬ್ರು ಮದ್ವಿ ಮಾಡಿ ಮುಗಿಸ್ಬಿಡುನು, ಮತ್ತೇನೈತೆ?
ಆಯ್ತು ತಗೋರಿ, ಮಾಡೇ ಬಿಡೋಣ.
ಮದ್ವಿ ಮಾಡುನು.
ಮಾಡೋಣ.
ಹಾ.
ಏ ಅಪ್ಪ, ಅವನ ಮಗನಿಗೆ ತಾಕೀತ್ ಮಾಡಂತ ನಾ ಹೇಳಿದ್ರೆ ನೀ ಏನ್ ಹೆಣ್ಣು ಗಂಡಿನ ವ್ಯವಹಾರ ಮಾಡಕ್ ಬಂದೇನ್ ಇಲ್ಲಿ? ಇದನ್ನ ನಾ ಮದ್ವಿ ಆಗ್ಬೇಕ?
ಏ ಬಿಡುವ, ಪಾಪ ನಿಮ್ಮ ಅಪ್ಪ ಚಲೋದ ಹೇಳ್ಯಾನ. ಅದಕ್ಕೇನೈತೆ, ಮದ್ವೆ ಆಗಲ್ಲ. ಏನ್ ನಮ್ಮ ಹುಡುಗುಗ್ ಏನ್ ಕಡಿಮೆ ಆಗ್ಯದ? ಏನ್ ಯಾಶಿ ಬೀಸಿ ಅದನ?
ಎಲ್ಲಾ ತುಂಬಿ ತುಳ್ಕಾಕತ್ತಪ್ಪ, ಅದಕ್ಕ ಒಲ್ಲೆ ನೋಡ್ನ.
ನೋಡಿ ಅವ ಎಷ್ಟೋ ಮಂದಿ ಪಾಳೆ ಹಚ್ಚಾರ.
ಅಲ್ಲೇ ಪಾಳೆ ಯಾರ ಇರ್ತಾರ ಅವ್ರಿಗೆ ಮಾಡ್ಕೋ ಅಂತ ಹೇಳು.
ಏ ಮಾರಾಯ, ನೀ ಏನ್ ಇಕ್ಕಿನ ಲಗ್ನ ಅದೇನ?
ಹ್ಞೂ ಮತ್ತೆ ಯಾಕೋ
ಈಕಿನ ಏನ್ ಏನ್ ತಿಳಿದು ಮಾತಾಡ್ತಿ? ಇದಕ್ಕೆ ಬಯಸ್ಕೋತಿ ನನ್ನ ಕೈಲಿ. ಈಗಿನ ಹೋಗಾಗ
ನಡೆ ಹುಚ್ಚ, ನೀನ್ಯಾರ ಮದ್ವೆ ಖರೇಪ್ಪ, ಬಾ ಹೋಗಮ್ಮ.
ಹೋಗ, ನಿನ್ಯಾರ ಹಾಕಾರ?
ನೀವಳೆ ಶಾಣೆ, ನ್ಯಾಯ ಕೇಳಕ್ ಬಾ ಅಂದ್ರ ಬಂದ್ ನಿಂತಾನಿಲ್ಲ, ಅವ್ರು ಹೇಳಿದ್ ಹ್ಞೂ ಅನ್ಕೋತ ಬಾ ಶಾಣೆ ಅದಿ.
ಹೋಗ ಹೋಗ ಲಗ್ನ ಆಗ್ಬೇಕಂತ ಈಕಿನ.
ಹಂಗ ಹೋಲೆ ಹೊಂಟ್ಲಲ್ಲ,
ಹೋಲ್ ಬಿಡು, ಆಕಿನ್ಯಾರ ಹಾಕಾರ?
ನೀ ಎಲ್ಲಿ ಹೊಂಟಿ?
ಇಲ್ಲ ನಾಯಿ ಐತಿ ಅಲ್ಲಿ ಕಡದು ಗಿದಿ ತಗದ್ ಬಿಟ್ಟು ಬರ್ತಾನ.
ಅಲ್ಲ ಮಗನ, ಲೇ ನಿಮ್ಮ ಅಪ್ಪ ಲೇನ ನಿನ್ನ ಹಡ್ದವ, ನಿನ್ ಗುಣ ನನಗ್ ಗೊತ್ತಿಲ್ಲನ? ನಾಯಿನೇವ ಮಾಡಿ ನೋಡು, ಅವನವನು ಸಣ್ಣಗೆ ಆಕಿ ಬೆನ್ನ ಹತ್ಯಾನ. ಘನ ಜೀವ ಅವನವನಿ ಹೆಣಗಳ ಮೇಲೆ.
ಯವ್ವ, ಮುಂದ್ ನೋಡ್ ನಡಿ, ಹಿಂದೆ ನೋಡ್ತಿ.
ಅಲ್ಲಪ್ಪ, ನೀ ಅವ್ರ ಜೊತೆ ಮದ್ವಿ ಮಾತುಕತೆ ಮಾತಾಡಿದ್ ಕರೇನ ಐತನ ಅದ?
ಖರೇನ ಐತಿ.
ಹ್ಮ್, ಇರ್ಲಿ ಬಾ.
ಮತ್ ನಿಂದು ಅವನ ಮ್ಯಾಲ ಏನಾರ ಮನಸ್ಸು ಐತೇನ?
ಏ ಹಂಗೇನಿಲ್ ಬಿಡಪ್ಪ.
ಹಾ, ಮತ್ತ
ಹ್ಮ್, ನೀ ಹೋಗ್ಯಪ್ಪ, ನಾ ಬರ್ತೀನಿ.
ಯಾಕವ್ವ?
ಏ ಒಂದ್ ಸ್ವಲ್ಪ ನಿಂತ್ ಬರ್ತೀನಿ ಹೋಗ್ಯಪ್ಪ, ಬ್ಯಾಸರ ಆಯ್ತು ಹೋಗ್ ನೀ.
ಚೌಕಾಸ್ ಬರವಲ್ಲಗು ಬಾ.
ಹ್ಮ್,
ಮತ್ತೆ ಯಾಕೆ ನಿಂತಿ? ಹೋಗ್ಬೇಕಿಲ್ಲ ನಿಮ್ಮ ಅಪ್ಪನ ಕೂಡ?
ಏನ್ ಸಂಬಂಧ?
ಯಾಕ
ಯಾಕಂದ್ರ ಆ ನಿನ್ ಜೊತೆ ಜಗಳ ಆಡ್ಬೇಕನ್ಸೈತ ಅದಕ್.
ಮತ್ತೆ ಜಗಳ ಆಡ್ಬೇಕತಿ?
ಹ್ಮ್.
ಬಾ ಹಂಗಾರ ಒಳಗೆ ಹೋಗೋಣ ಮನ್ಯಾಗ.
ಏ ಈಗ ಬರಂಗಿಲ್ಲ, ನಂದು ನಿಂದು ಮದುವೆ ಆದ್ಮ್ಯಾಗ ಅವಾಗ ಬರ್ತೀನಿ.
ಹ ನನ್ನ ಮದ್ವೆ ಯಾಕೆ ನೀ?
ಹ್ಮ್, ಕರೆ.
ಖರೆ ನಿಮ್ಮಪ್ಪ ಹ್ಞೂ ಅಂದ
ನಮ್ಮಪ್ಪ ನಾ ಒಪ್ಪಿಸ್ತೀನಿ ಬಿಡ.
ಹಿಂಗತೆ ನಡಿ ಹಂಗಾರ, ಅಲ್ಲಿ ತಾನೇ ಬಿಟ್ಟು ಬರ್ತೀನಿ ನಾನು.
ಹ್ಮ್, ಬಾ.